ನಮಗೆ ನಮ್ಮ ಯೋಗ್ಯತೆಗೆ ಮೀರಿ ಅದಕ್ಕೆ ನೀವೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೀರಾ. ನಿಜ ಹೇಳ್ಬೇಕು ಅಂದ್ರೆ ನಾವು ಮಾಡಿದಿಷ್ಟು, ನೀವು ಅದನ್ನ ತಗೊಂಡಿದ್ದಿಷ್ಟು, ಅದು ಕೊಟ್ಟಿದ್ದಿಷ್ಟು. ಆಕ್ಚುಲಿ ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ. ಏನೋ ಆ ಒಂದು ಮೂಡು, ಆ ಗುಂಗು, ಆ ಟೈಮಲ್ಲಿ ಏನೋ ತುಂಬಾ ಥಿಂಕ್ ಮಾಡಿ ಈ ಪಿಕ್ಚರ್ ಏನಾಗತ್ತೆ ಅನ್ಕೊಂಡ್ ಮಾಡಿದ್ರೆ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಏನೋ ಮಾಡಿದ್ವಿ. ಇವರು ಕತೆ ಇವ್ರೇನ್ರ ಕತೆ ಕೇಳಿದ್ರು ಕೂಡ ಒಪ್ತಿದ್ರು ಏನೋ ಗೊತ್ತಿಲ್ಲ ಅವಾಗ. ಸಿ ಆ ತರ ಏನೋ ಒಂದು ಆಗತ್ತೆ ಅನ್ನೋದು ಅದಕ್ಕೋಸ್ಕರ ಸಿನಿಮಾ ಆಗತ್ತೆ. ಆ ಟೈಮಲ್ಲಿ ಸಿಕ್ಕದಂತ ನನ್ನ ಎಲ್ಲಿ ನಮ್ಮ ಕ್ಯಾಮ್ರಾಮನ್ ಅಲ್ಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ನನ್ನ ಜೊತೆ ಇದ್ದಂತ ಎಲ್ಲರೂ, ಎಲ್ಲ ನನ್ನ ಹೋಲ್ ಟೀಮ್, ಯಾರನ್ನ ಮರ್ತರು ತಪ್ಪಾಗತ್ತೆ, ಎಲ್ಲರ ಕಾಂಟ್ರಿಬ್ಯೂಷನ್, ಎಲ್ಲ ಆರ್ಟಿಸ್ಟ್ಗಳು. ನಿಜವಾಗ್ಲೂ ನಾನು ನೋಡ್ತಾ ಇದ್ರೆ ಅದು ಹೆಂಗೆ ಆಕ್ಟ್ ಮಾಡಿದೀನೋ ಪಾಪ ಅವರು. ನಾನ್ ಬಿಡಿ ಏನೋ ಒಂದು ಉಚಿತನದಲ್ಲಿ ಮಾಡ್ಬಿಟ್ಟಿದೀನಿ, ಬಟ್ ನನ್ ಜೊತೆಲಿ ಮಾಡಿದಾರಲ್ಲ ಪಾಪ, ಕೆಳಗ್ ಬಿದ್ದು ಹಿಡ್ಕೊಂಡು ಅವರೆಲ್ಲ ಹೆಂಗ್ ಆಕ್ಟ್ ಮಾಡಿದ್ರು ಅಂತ ಇವಾಗ ಅನ್ಸತ್ತೆ ಪಾಪ. ಪಾಪ ಆದ್ರೂ ಏನು ಮಾತಾಡ್ತಿರ್ಲಿಲ್ಲ, ಏನೋ ಇವ್ನು ಯಾರೋ ಹುಚ್ಚ ಮಾಡ್ತಾ ಇದ್ದಾನೆ, ನಾವು ಮಾಡ್ಬೇಕು ಅಂತ ಮಾಡಿದ್ರು. ಬಟ್ ಇವಾಗ ಅದು ಅಷ್ಟು ಫೀಲ್ ಅನ್ಸುತ್ತೆ. ಮಿಕ್ಕಿದೆಲ್ಲ ನೀವೇ ಹೇಳ್ಬೇಕು, ನಾವ್ ಹೇಳಿದೀವಿ. ಗುರು ನಿಮ್ದೇನ್ರ ಇದ್ರೆ ಹೇಳಿ. ಕಿಟ್ಟಿ ಅವ್ರು ಆಲ್ರೆಡಿ ಹತ್ತೊಂಬತ್ತು ಸತಿ ನೋಡಿದಾರಂತೆ. ಕಿಟ್ಟಿ ಅಣ್ಣ.
ಅದು ಇಪ್ಪತ್ತೈದು ವರ್ಷಗಳ ಹಿಂದಿನ ರೋಮಾಂಚನ ಇವತ್ತು ನೋಡಿದ್ರು ಅದೇ ರೋಮಾಂಚನ ಇದೆ.
ಹಾ,
ಆ ರೋಮಾಂಚನ ಕೊಟ್ಟವ್ರು ಉಪ್ಪಿ ಸಾರು. ನಾವು ಸಿನಿಮಾ ರಿಲೀಸ್ ಆದಾಗ ಒಂಬತ್ತು ಹತ್ತು ಸತಿ ಕಂಟಿನ್ಯೂಸ್ ನೋಡಿದ್ವಿ. ಈಗ ಮತ್ತೆ ತೋರಿಸಿದ್ರು ಸರ್, ಅದೇ ರೋಮಾಂಚನ ಹಂಗೆ ಇದೆ sir. Thank you very much.
ಏ thank you, thank you ಏ thank you Guru, thank you.
ನಿಮ್ಗೆ ಯು ಎಗೆ ವೇಟಿಂಗ್ ಈಗ. Definitely thank you, good luck.
ಏನಂದ್ರೆ ಈ ಪಿಕ್ಚರ್ನ ಸುಮ್ನೆ ಕಾಮಾಗಿ ನೋಡಕ್ ಆಗಲ್ಲ, ಯಾಕಂದ್ರೆ ಬಿಡಲ್ಲ ಈ ಪಿಕ್ಚರ್. ನಿಮ್ಮೊಳಗಿರೋ ನಾನು ಬಿಡಲ್ಲ ಗುರು.
ಇಲ್ಲ, ಇವತ್ತು ನೋಡುವಾಗ ಈ ಚಿತ್ರಕ್ಕೆ ಇಪ್ಪತ್ತೈದು ವರ್ಷ ಆಯ್ತು ಅಂತ ಅನ್ಸಲ್ಲ. ಆ ಕತೆ ಆಗ್ಲಿ, ಎವ್ರಿ ಎವ್ರಿ ಟೆಕ್ನಿಕಲ್ ಪಾಯಿಂಟ್ಸ್ ಆಗ್ಲಿ ಇನ್ನ ಫ್ರೆಶ್ ಇದೆ. ಆ ಟೈಮಲ್ಲಿ ನಮ್ಮ ಹತ್ರ ಗ್ರಾಫಿಕ್ಸ್ ಎಲ್ಲ ಇರ್ಲಿಲ್ಲ, ಆ, ಯಾವ್ದು ಟೆಕ್ನಾಲಜಿ ಜಾಸ್ತಿ ಇರ್ಲಿಲ್ಲ, ಇದ್ದಿದ್ರಲ್ಲಿ ಮಾಡಿದ್ದು. ಸೊ ಇವತ್ತಿಗೂ ನೋಡುವಾಗ ಅದೇ ಹಳೇದು, ಆ ಹಳೇದು ಅನ್ಸಲ್ಲ, ಇವತ್ತಿಗೆ ಹೊಸ್ತು ಫ್ರೆಶ್ ಅನ್ಸುತ್ತೆ. ಪ್ರತಿಯೊಂದು ಇವನ್ ಆ ಥಾಟ್ಸ್ ಇದೆಯಲ್ಲ, ಪ್ರತಿಯೊಂದಕ್ಕೆ ಇವತ್ತಿಗೂ ವಿಸಿಲ್ ಬೀಳ್ತಾ ಇದೆ. ಯಾವತ್ತದು ಹಳೆ ಪಿಕ್ಚರ್ ನೋಡುವಾಗ ಹಳೇದ್ ಅನ್ಸುತ್ತೆ, ಬಟ್ ಇದು ಇನ್ನ ನನ್ನ ಲೆಕ್ಕದಲ್ಲಿ ಇಪ್ಪತ್ತು ವರ್ಷ ನೋಡಿದ್ರು ಹಳೇದ್ ಅನ್ಸಲ್ಲ. And I have to thank, ನನಗೆ ಇದರಲ್ಲಿ ಮಲ್ಟಿ ರೋಲ್ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಹಾಡಿದ್ದೀನಿ ಈ ಚಿತ್ರದಲ್ಲಿ, ಇವರು ಹಾಡಿದ್ದಾರೆ ಫಸ್ಟ್ ಟೈಮ್. ಸೊ ಆಕ್ಟ್ ಮಾಡಿದ್ದೀನಿ, <laughs> ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ.
ಆಕ್ಟ್ ಮಾಡಿದ್ದೀರಾ.
ಸೊ I think ನನಗೆ ತುಂಬಾ ಕನೆಕ್ಟ್ ಇದೆ ಈ ಪಿಕ್ಚರ್ ಮೇಲೆ. And thank thank you the whole ಟೀಮಿಗೆ. ನಿಜ ಹೇಳ್ತೀನಿ, ಮತ್ತೆ ಮತ್ತೆ ಒಂದಷ್ಟು ಮೆಮರೀಸ್. ನಾವು ಮಂಗಳೂರಲ್ಲಿ ಆ ಬಿಸಿಲಲ್ಲಿ ಶೂಟ್ ಮಾಡಿದ್ದು, ಅದು ಒಂದು ಸಿಕ್ಕಾಪಟ್ಟೆ ಮೆಮರೀಸ್, ಸಿಕ್ಕಾಪಟ್ಟೆ ಮೆಮರೀಸ್ ಇದೆ. ಅದು ದಿನಗಳು ಸಾಲಲ್ಲ ಹೇಳಕ್ಕೆ. I think.
ಕಳೆದ ದಿನಗಳಲ್ಲಿ ಇಲ್ಲ ಕೆದಕಿದರೆ ಏನೇ.